ಭರತ್ ಈ ಜಿಲ್ಲೆನಲ್ಲಿ ಏಕಾಂಗಿ ಅಲ್ಲ ನಾವೆಲ್ಲ ಶಾಸಕರವರು ಜೊತೆಗಿದ್ದೇವೆ ಕಾರ್ಯಕರ್ತರವರು ಜೊತೆಗಿದ್ದೇವೆ ಎನ್ನುವಂತ ಎಚ್ಚರಿಕೆ ಈ ಪ್ರತಿಭಟನೆಯ ಮುಖಾಂತರ ಎಲ್ಲಿಯ ತನಕ ಹಿಂದೂಗಳನ್ನ ಮಾಡಿ ನೀವು ಮಾಡ್ತೀರಾ ಹಿಂದೂಗಳನ್ನ ಹಿಂಸಾವಾದಿಗಳು ಅಂತ ಹೇಳಿ ಕರಿತೀರಾ ಆ ಶಬ್ದವನ್ನ ವಾಪಸ್ ತೆಗೆದುಕೊಂಡು ಈ ದೇಶದ ಕ್ಷಮೆಯನ್ನ ಪ್ರದರ್ಶನ ನಿಮಗೆ ಆಗುತ್ತೆ ನೆನ್ಪಿಡ್ಕೊಳ್ಳಿ ಎಲ್ಲ ಹಿಂದೂಗಳನ್ನ ಹಿಂಸಾವಾದಿಗಳ ರಾಹುಲ್ ಗಾಂಧಿ ಅವರಿಗೆ ನೋವಾದಾಗ ನೀವು ಪ್ರತಿಭಟನೆಯನ್ನು ಮಾಡ್ತೀರಿ ಅಂತಂದಾಗ ಸಾವಿರಾರು ಜನ ಹಿಂದೂಗಳಿಗೆ ನೋವಾದಾಗ ನೀವೆಲ್ಲ ಹೋಗಿದ್ರಿ ಕೆನ್ನೆಗೆ ಹೊಡೆಯೋದಕ್ಕಿಂತ ಮುಂಚೆನೆ ಇಷ್ಟು ಬೇಸರ ಮಾಡಿಕೊಂಡ್ರೆ ನೀವು ಮುಂದೇನಾದ್ರೂ ಆದ್ರೆ ಏನಾಗಬಹುದು ಸ್ವಾಮಿ ಇನ್ನು ಯಾರಾದ್ರೂ ಕೆನ್ನೆ ಹೊಡೆದು ಬಿಟ್ರೆ ಏನಾಗಬಹುದು ಪರಿಸ್ಥಿತಿ ಇಲ್ಲಿಯ ಕಾಂಗ್ರೆಸ್ ಉಪವಾಸ ಏನೋ ಗೊತ್ತಿಲ್ಲ ಆ ಬಲ್ದೆ ಇನ್ನ ಯಾವುದೇ ಜನಪ್ರತಿನಿಧಿಯ ಮೇಲೆ ಯಾವುದೇ ಕಾರ್ಯಕರ್ತರ ಮೇಲೆ ಸುಳ್ಳು ಮೊಕ್ಕದಬ್ಬೆಗಳನ್ನು ಹಾಕಿದ್ರೆ ಒಬ್ಬರೊಬ್ಬರೇ ನಾವು ಪೊಲೀಸ್ ಸ್ಟೇಷನ್ ಗೆ ಬರೋದಿಲ್ಲ ಸಾವಿರಾರು ಜನ ಪೊಲೀಸ್ ಸ್ಟೇಷನ್ ಇದೇ ರೀತಿ ಬರ್ತವೆ ಮೊನ್ನೆ ಮಂಗಳೂರಿನಲ್ಲಿ ನಡೆದಂತ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ನಮ್ಮೆಲ್ಲರ ಈ ಭಾಗದ ಶಾಸಕರು ಯುವ ನಾಯಕರು ಆದಂತಹ ಸನ್ಮಾನ್ಯ ಭರತ್ ಶೆಟ್ಟರ್ ವಿರುದ್ಧ ವಿನಾಕಾರಣ ಮೊಕ್ಕದಮ್ಮನೆಯನ್ನ ಪೊಲೀಸ್ ಇಲಾಖೆ ಹಾಕಿದೆ ಇದನ್ನ ಖಂಡಿಸಿ ಇವತ್ತು ನಾವು ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದೇವೆ ಒಬ್ಬ ಶಾಸಕನ ಮೇಲೆ ಪೊಲೀಸ್ ಇಲಾಖೆ ವಿನಾಕಾರಣ ಕೇಸನ್ನ ದಾಖಲಿಸಿದನ್ನ ಖಂಡಿಸಿ ವಿರೋಧ ಪಕ್ಷದ ನಾಯಕರು ಸ್ವತಃ ಈ ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿದ್ದಾರೆ ಅಂತಂದ್ರೆ ಈ ಘಟನೆಯನ್ನ ಬಿಜೆಪಿ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದೆ ಅಂತ ಅನ್ಕೊಳ್ಬೇಕು ಈ ಸರ್ಕಾರ ಬಂದು ಒಂದು ವರ್ಷ ಪೂರೈಸ್ತಾ ಇರುವಂತಹ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಕಾರ್ಯಕರ್ತರ ಮೇಲೆ ಜನಪ್ರತಿನಿಧಿಗಳ ಮೇಲೆ ಅಧಿಕಾರ ಇದೆ ಅನ್ನುವ ಕಾರಣಕ್ಕೋಸ್ಕರ ಕೇಸ್ಗಳನ್ನು ನಿರಂತರವಾಗಿ ಇಲಾಖೆ ಹಾಕ್ತಾ ಬಂದಿದೆ ರಾಹುಲ್ ಗಾಂಧಿ ಅವರ ಲೋಕಸಭೆಯಲ್ಲಿ ನಡೆದಂತ ಮೊಟ್ಟಮೊದಲ ಭಾಷಣ ಜನಪರವಾದಂತಹ ಭಾಷಣ ಮಾಡಿದ್ರೆ ನಾವು ಯಾರು ಕೂಡ ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿಯೇ ಬರ್ತಿರ್ಲಿಲ್ಲ ರಾಹುಲ್ ಗಾಂಧಿ ಅವರು ಲೋಕಸಭೆಯಲ್ಲಿ ಭಾಷಣ ಮಾಡಿದ್ದು ಯಾವುದೋ ಜನಪರವಾದ ಹಿಂದೂಗಳು ಹಿಂಸಾವಾದಿಗಳು ಅನ್ನೋದನ್ನ ಮೊದಲ ಭಾಷಣದಲ್ಲಿ ಲೋಕಸಭೆ ಹಾಡಿದ್ರು ಇದನ್ನು ಖಂಡಿಸಿ ಪ್ರತಿಭಟನೆಯನ್ನು ಮಾಡಿ ಭಾಷಣ ಮಾಡಿದ್ರೆ ಅದರ ಮೇಲೆ ಮೊಕದ್ದಮೆಯನ್ನು ಹಾಕುವಂತ ಸಾಹಸವನ್ನ ಪೊಲೀಸ್ ಇಲಾಖೆ ಇವತ್ತು ಕಾಂಗ್ರೆಸ್ಸಿನ ಕುತಂತ್ರದ ಕಾರಣಕ್ಕೆ ಇವತ್ತು ಮಾಡಿದೆ ಸರ್ಕಾರ ಅನ್ಕೊಂಡಿತ್ತು ಕೇಸ್ ಹಾಕಿದ್ರೆ ಭರತ್ ಶೆಟ್ಟಿಗೆ ನೋಟಿಸ್ ಕೊಟ್ರೆ ಅವ್ರೊಬ್ರೇ ಪೊಲೀಸ್ ಗೆ ಬರ್ತಾರೆ ಅಂತ ಭರತ್ ಶೆಟ್ಟರು ಈ ಜಿಲ್ಲೆನಲ್ಲಿ ಏಕಾಂಗಿ ಅಲ್ಲ ನಾವೆಲ್ಲ ಶಾಸಕರವರು ಜೊತೆಗಿದ್ದೇವೆ ಕಾರ್ಯಕರ್ತರವರು ಜೊತೆಗಿದ್ದೇವೆ ಎನ್ನುವಂತ ಎಚ್ಚರಿಕೆ ಲೋಕಸಭಾ ಚುನಾವಣೆಗಳು ನಡೆದಾಗ ಹುಬ್ಬಳ್ಳಿನಲ್ಲಿ ನೇಹ ಹತ್ಯೆ ಆದಾಗ ಒಬ್ಬ ಕಾಂಗ್ರೆಸ್ಸಿನ ನಾಯಕ ತುಟಿ ಬೀಚ್ಲಿಲ್ಲ ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆದಾಗ ಮೊನ್ನೆ ಯಾರು ನೂರಾರು ಜನ ಇಲ್ಲಿ ಪ್ರತಿಭಟನೆಯನ್ನು ಮಾಡಿದ್ರು ಹಿಂದೂಗಳನ್ನು ಅವೇಳನ ಮಾಡಿದಾಗ ಕಾಂಗ್ರೆಸ್ ಒಂದು ಶಬ್ದ ಮಾತಾಡಲಿಲ್ಲ ನನಗೆ ಕುಂಕುಮ ಅಲರ್ಜಿ ನನಗೆ ತಿಲಕ ಅಲರ್ಜಿ ಅಂತೇಳಿ ಸಿದ್ದರಾಮಯ್ಯ ಹೇಳಿದಾಗ ಒಬ್ಬ ಜಿಲ್ಲೆಯ ಕಾಂಗ್ರೆಸ್ ಮಾತಾಡಲಿಲ್ಲ ಯೂನಿಫಾರಂ ನಲ್ಲಿ ಹಿಜಾಬ್ ಬೇಡ ಅಂತೇಳಿ ಸಾರ್ವಜನಿಕರು ಹೇಳಿದಾಗ ಕಾಂಗ್ರೆಸ್ ಅದಕ್ಕೆ ಬೆಂಬಲವನ್ನು ಕೊಡಲಿಲ್ಲ ಹಿಂದೂಗಳಿಗೆ ಅವಮಾನ ಆದಾಗ ಹಿಂದೂಗಳಿಗೆ ಅಪಮಾನ ಆದಾಗ ಶಬ್ದವನ್ನ ವಾಪಸ್ ತೆಗೆದುಕೊಂಡು ಈ ದೇಶದ ಕ್ಷಮೆಯನ್ನ ರಾಹುಲ್ ಗಾಂಧಿ ಕೇಳಿಲ್ಲ ಅಂತಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದಾಗ ಕಪ್ಪು ಬಾವುಟದ ಪ್ರದೇಶ ನಿಮಗೆ ಆಗುತ್ತೆ ನೆನ್ಪಿಡ್ತೇವೆ ಎಲ್ಲ ಹಿಂದೂಗಳನ್ನ ಹಿಂಸಾವಾದಿಗಳು ಹೇಗೆ ಕರೆದ್ರಿ ಈ ದೇಶದಲ್ಲಿ ಹಿಂಸೆಯನ್ನು ಮಾಡ್ತಾ ಇರೋದು ಯಾರು ಸ್ವಾಮಿ ಇಸ್ಲಾಮಿನ ಹೆಸರಲ್ಲಿ ಹಿಂಸಾವಾದ ನಡೀತು ಜಿಯಾದಿನ ಹೆಸರಲ್ಲಿ ಹಿಂಸಾವಾದ ನಡೀತಾ ಇದೆ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದವ್ ಹಿಂದೂನ ನಮ್ಮ ಜಿಲ್ಲೆನಲ್ಲಿ ಏಳೆಂಟು ಜನ ಹಿಂದೂ ಕಾರ್ಯಕರ್ತರ ಹತ್ಯೆ ಆದಾಗ ಆ ಆರೋಪಿಗಳು ಹಿಂದೂಗಳ ಡಿಜಿಹಳ್ಳಿ ಕೆಜಿಹಳ್ಳಿ ಹಳ್ಳಿನಲ್ಲಿ ಪೊಲೀಸ್ ಸ್ಟೇಷನ್ಗಳಿಗೆ ಬೆಂಕಿ ಹಾಕಿದ್ದು ಹಿಂದೂಗಳ ಮಂಗಳೂರಿನಲ್ಲಿ ಸಿಎ ಘಟನೆ ನಡೆದಾಗ ಪೊಲೀಸರಿಗೆ ಕಲ್ಲು ತೂರಾಟ ಮಾಡಿದ್ದು ಹಿಂದೂಗಳ ಯಾರು ಹಿಂಸಾವಾದಿಗಳು ಇವತ್ತು ಹಿಂದೂ ಹಿಂಸಾವಾದಿ ಆಗಿದ್ರೆ ಇವತ್ತು ಜಗತ್ತಿನಲ್ಲಿ ಇಷ್ಟುವ ಇಷ್ಟು ಪರಿ ಇಂತಹ ಪರಿಣಾಮವನ್ನು ನಾವು ನೋಡ್ತಾನೆ ಇರಲಿಲ್ಲ ವಿನಾಕಾರಣ ಹಿಂದೂಗಳ ಮೇಲೆ ನಿರಂತರವಾದಂತ ಆಪಾದನೆಗಳನ್ನ ಅಸಹನೆಗಳನ್ನ ಸಮಾಜ ನಿರಂತರವಾಗಿ ಸಹಿಸಿಕೊಳ್ತಾ ಬಂದಿದೆ ಇವತ್ತು ಕಾಂಗ್ರೆಸ್ ಜಿಲ್ಲೆಯ ಕಾಂಗ್ರೆಸ್ ಭರತ್ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾರೆ ರಾಹುಲ್ ಗಾಂಧಿ ಅವರಿಗೆ ನೋವಾದಾಗ ನೀವು ಪ್ರತಿಭಟನೆಯನ್ನು ಮಾಡ್ತೀರಿ ಅಂತಂದಾಗ ಸಾವಿರಾರು ಜನ ಹಿಂದೂಗಳಿಗೆ ನೋವಾದಾಗ ನೀವೆಲ್ಲೋಗಿದ್ರಿ ಹೋಗಿದ್ರಿ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ನೋವಾದಾಗ ಎಲ್ಲೋಗಿದ್ರಿ ಗೋವತ್ತಿಯ ಕಾನೂನುಗಳು ಜಾರಿಗೆ ಬರಬೇಕು ಅಂತಂದಾಗ ಒಬ್ಬ ಕಾಂಗ್ರೆಸ್ಸಿನ ನಾಯಕ ಮಾತಾಡಲಿಲ್ಲ ಮಂಡ್ಯದಲ್ಲಿ ಅನುಮತ ಕಿತ್ತಾಗದಾಗ ಒಬ್ಬ ಕಾಂಗ್ರೆಸ್ಸಿಗರ ಮಾತಾಡಲಿಲ್ಲ ರಾಹುಲ್ ಗಾಂಧಿಗೆ ತೊಂದರೆ ಆಗ್ಬಿಡ್ತು ಅಂತ ಮಾತಾಡ್ತಾರೆ ಕೆನ್ನೆಗೆ ಹೊಡೆಯೋದಕ್ಕಿಂತ ಮುಂಚೆನೆ ಇಷ್ಟು ಬೇಸರ ಮಾಡಿಕೊಂಡ್ರೆ ನೀವು ಮುಂದೇನಾದ್ರೂ ಆದ್ರೆ ಏನಾಗಬಹುದು ಸ್ವಾಮಿ ಹೊಡಿಲಿಲ್ಲ ನಾವು ನೋಡೋಣ ಅಂತ ಅಯ್ಯೋ ರಸ್ತೆಗೆ ಬಂದ್ಬಿಟ್ಟಿದ್ದಾರೆ ಅದು ಹತ್ತು ಇಪ್ಪತ್ತು ಜನ ಮಾತ್ರ ಇನ್ನು ಯಾರಾದ್ರೂ ಕೆನ್ನೆ ಹೊಡೆದು ಬಿಟ್ರೆ ಏನಾಗಬಹುದು ಪರಿಸ್ಥಿತಿ ಇಲ್ಲಿಯ ಕಾಂಗ್ರೆಸ್ಸಿಗರ ಉಪವಾಸ ಕುತ್ಕೊಂಡ್ಬಿಡ್ತಾರೆ ಏನೋ ಗೊತ್ತಿಲ್ಲ ನಂಗೆ ಆ ಬಲ್ದೆ ತಂಬಿಡ್ಬೇಡ ನಾನು ಗೊತ್ತು ಜಿ ಅಂದ್ರೆ ಇಷ್ಟ ಈ ದೇಶದಲ್ಲಿ ರಾಷ್ಟ್ರೀಯತೆ ಮೇಲೆ ಕದಾ ರಾಷ್ಟ್ರೀಯತೆಗೆ ತೊಂದರೆ ಆದಾಗ ಒಬ್ಬ ಕಾಂಗ್ರೆಸ್ಗರ ಮಾತಾಡ್ಲಿಲ್ಲ ನಿಮ್ಮ ಕಾಂಗ್ರೆಸ್ಸಿನ ನಾಯಕ ರಾಹುಲ್ ಗಾಂಧಿಯವರ ಮೇಲೆ ಇನ್ನೇನು ಆಯ್ತು ಅಂತ ಹೇಳಿ ಪ್ರತಿಭಟನೆ ಮಾಡಿದ ಆಕ್ಷೇಪಣೆ ಇಲ್ಲ ಆದ್ರೆ ಅದೇ ಧ್ವನಿಯನ್ನ ಹಿಂದೂಗಳಿಗೆ ತೊಂದರೆ ಆದಾಗ್ಲೂ ಕೂಡ ನೀವು ಮಾಡಬೇಕಾಗಿತ್ತು ಹಿಂದೂ ಹಿಂಸಾವಾದಿ ಅಂತ ಹೇಳಿದಾಗ ಅದು ಖಂಡನೆಯನ್ನು ಮಾಡಬೇಕಾಗಿತ್ತು ನಿಜವಾಗಿ ಆಗಿದ್ರೆ ನಾವು ಇದನ್ನ ಖಂಡನೆ ಅಂತ ಹೇಳಬೇಕಾಗಿತ್ತು ರಾಮ ಮಂದಿರದ ಉದ್ಘಾಟನೆಗೆ ಕಾಂಗ್ರೆಸ್ ಬರಲ್ಲ ಅಂತಂದಾಗ ಯಾವ ಇಲ್ಲಿರುವಂತಹ ಕಾಂಗ್ರೆಸಿಗರಿಗೂ ಕೂಡ ಬೇಸರ ಅಂತ ಅನ್ನಿಸ್ಲೇನೇ ಇಲ್ಲ ಇವತ್ತು ರಾಹುಲ್ ಗಾಂಧಿಯ ಬಗ್ಗೆ ಕಾಂಗ್ರೆಸಿನ ಬಗ್ಗೆ ಭರತ್ ಶೆಟ್ ಭಾಷಣ ಮಾಡಿದ್ರೆ ನೀವು ಅದಕ್ಕೆ ಪ್ರತಿಭಟನೆಯನ್ನು ಮಾಡ್ತೀರಿ ಸರ್ಕಾರ ಇದೆ ಎನ್ನುವ ಕಾರಣಕ್ಕೋಸ್ಕರ ಮೊಕ್ಕದಮ್ಮೆಗಳನ್ನು ಹಾಕ್ತೀರಿ ಇವತ್ತು ಭರತ್ ಶೆಟ್ಟರ್ ಒಬ್ಬರು ಏಕಾಂಗಿ ಇಲ್ಲ ಅವರ ಜೊತೆಗೆ ನಾವೆಲ್ಲರೂ ಕೂಡ ಇದ್ದೇವೆ ಕಳೆದ ಎರಡು ತಿಂಗಳ ಕೆಳಗಡೆ ವೇದವ್ಯಾಸ್ ಕಾಮತ್ರ ಮೇಲೆ ಎರಡೆರಡು ಕೇಸ್ ಹಾಕ್ತಿರಿ ಹರೀಶ್ ಪೂಂಜಾ ಮೇಲೆ ಬೆಳ್ತಂಗಡಿನಲ್ಲಿ ಕೇಸ್ ಹಾಕ್ತಿರಿ ರಾಜೇಶ್ ನಾಯ್ಕರಿಗೆ ಕಾಯ್ತಾ ಇದೀರಿ ಉಮಾನಾಥ್ ಕೋಟೆಂಡ್ರೆ ನಾವು ಯಾವುದೇ ಕಾರಣಕ್ಕೂ ಒಬ್ಬೊಬ್ಬ ಶಾಸಕರಿಗೆ ತೊಂದರೆ ಆದ್ರೆ ಸಾವಿರಾರು ಜನ ಕಾರ್ಯಕರ್ತರ ಜೊತೆಗಿದ್ದೇವೆ ಅನ್ನೋದನ್ನ ಮರಿಬೇಡಿ ನೀವು ಅಧಿಕಾರ ಶಾಶ್ವತ ಅಲ್ಲ ಅಲ್ಲ ಅಧಿಕಾರ ಶಾಶ್ವತ ನಾವೇ ಸರ್ಕಾರದಲ್ಲಿ ಪರ್ಮನೆಂಟ್ ಅಂತ ಅನ್ಕೊಂಡ್ಬಿಟ್ಟಿದ್ದೀರಿ ನಾವು ಅಧಿಕಾರದಲ್ಲಿ ಇದ್ದಾಗ ಈ ರೀತಿ ನಡ್ಕೊಳ್ಳಿಲ್ಲ ಸ್ವಾಮಿ ಪ್ರಜಾಪ್ರಭುತ್ವದ ಮಾದರಿನಲ್ಲಿ ಆಡಳಿತವನ್ನು ನಡೆಸಿದ್ವಿ ವಿನಾಕಾರಣ ಮೊಕದ್ದಮ್ಮೆಗಳನ್ನು ಹಾಕಿ ಬೆದರಿಸಬಹುದು ಅಂತ ಅನ್ನುವಂತ ತಂತ್ರಕ್ಕೆ ಬೆದರಿಕೆಗೆ ನಾವು ಈ ಸಮಾಜ ಜಗ್ಗೋದಿಲ್ಲ ಬಿಜೆಪಿ ಜಗ್ಗೋದಿಲ್ಲ ದಕ್ಷಿಣ ಕನ್ನಡ ಜಿಲ್ಲೆ ಹಿಂದುತ್ವದ ಜಿಲ್ಲೆ ಇಲ್ಲಿ ಹಿಂದುತ್ವಕ್ಕೆ ತೊಂದರೆ ಆದಾಗ ಒಬ್ಬ ಜನಪ್ರತಿನಿಧಿ ಎದ್ದು ನಿಲ್ತಾನೆ ಒಬ್ಬ ಕಾರ್ಯಕರ್ತನು ಎದ್ದು ನಿಲ್ತಾನೆ ಅನ್ನೋದನ್ನು ನೀವು ಮರಿಬೇಡಿ ಅನ್ನುವಂತ ಎಚ್ಚರಿಕೆ ಈ ಸಂದರ್ಭದಲ್ಲಿ ಕೊಡ್ತಾ ಇವತ್ತು ಭರತ್ ಶೆಟ್ಟಿಯನ್ನ ಕರ್ಕೊಂಡು ನಾವೆಲ್ಲರೂ ಕೂಡ ಪೊಲೀಸ್ ಗೆ ಹೋಗ್ತವೆ ಭರತ್ ಶೆಟ್ಟಿ ನೋಟಿಸ್ ಕೊಟ್ಟಿದ್ದಾರೆ ಅಂತೇಳಿ ದತ್ತಲ್ಲಿನ ತರ ಕಣ್ಮರೆ ಆಗ್ಲಿಲ್ಲ ಸಾವಿರಾರು ಜನ ಕಾರ್ಯಕರ್ತರ ಮುಖಾಂತರ ಇವತ್ತು ಪೊಲೀಸ್ ಸ್ಟೇಷನ್ ಇಲಾಖೆಗೆ ಎಚ್ಚರಿಕೆಯನ್ನು ಕೊಡ್ತಾನೆ ಸರ್ಕಾರಕ್ಕೆ ಯಾವುದೇ ಜನಪ್ರತಿನಿಧಿಯ ಮೇಲೆ ಯಾವುದೇ ಕಾರ್ಯಕರ್ತರ ಮೇಲೆ ಸುಳ್ಳು ಮೊಕ್ಕದಂಬೆಗಳನ್ನು ಹಾಕಿದ್ರೆ ಒಬ್ಬರೊಬ್ಬರೇ ನಾವು ಪೊಲೀಸ್ ಗೆ ಬರೋದಿಲ್ಲ ಸಾವಿರಾರು ಜನ ಪೊಲೀಸ್ ಸ್ಟೇಷನ್ ಇದೇ ರೀತಿ ಬರ್ತವೆ ಅದು ಮುಂದಿನ ದಿನಗಳಲ್ಲಿ ಕಾನೂನು ಸುವ್ಯವಸ್ಥೆಗೆ ತೊಂದರೆ ಆಗಬಹುದು ಅದಕ್ಕೆ ನಿವೇ ಹೊಣೆಗಾರರು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಸೋಮವಾರದಿಂದ ನಡೆಯುವಂತಹ ವಿಧಾನಸಭೆಯ ಅಧಿವೇಶನದಲ್ಲಿ ಈ ವಿಷಯವನ್ನು ಕೂಡ ನಾವು ಪ್ರಸ್ತಾಪ ಮಾಡ್ತೇವೆ ಎನ್ನುವಂತ ಮಾತನ್ನ ಎಚ್ಚರಿಕೆ ಈ ಸಂದರ್ಭದಲ್ಲಿ ಹೇಳಿ ಈ ಪ್ರತಿಭಟನಾ ಸಭೆಗೆ ಬಂದಂತ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು ನಮಸ್ಕಾರ ಡಾಕ್ಟರ್ ಎಂ ಶೆಟ್ಟಿ ಇನ್ಸ್ಟಿಟ್ಯೂಷನ್ಸ್ ಮಂಗಳೂರು Empowering dreams and achieving greatness since 1985, Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, an adoption of global higher education practices with the support of creative and dedicated staff first private college in Karnataka offering diverse healthcare programs offers you multiple of courses dr m v shetty institutions is a nurturing ground for an individual's holistic development to make effective contribution to the society in a dynamic environment dr m v shetty institutions kavu road vidyanagar mangaluru karnataka 575 013 contact 0824 248 1048 one zero nine six. Website www.mvshettycolleges.edu.in. Sudhi Channel, Janak Chandas <laughs> Sudhi Gagi.